ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎದ್ಬಿಟ್ಟು ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಹೊರಗಡೆನೂ ಕೂಡ ಕಸ ಎಲ್ಲ ಗುಡಿಸ್ಕೊಂಡು ಮುದ್ದಾದ ಒಂದು ರಂಗೋಲಿನ ಹಾಕ್ಕೊಂಡು ಅದಾದಮೇಲೆ ನಾನು ಕಿಚನ್ಗೆ ಬಂದಿದ್ದೀನಿ. ಸೊ ಕಿಚನ್ಗೆ ಬಂದು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು puliyogare ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲು ಅಕ್ಕಿನೆಲ್ಲ ನೀಟಾಗಿ ಕೇರ್ಕೊಂಡು ಅದನ್ನು ವಾಶ್ ಮಾಡಿಕೊಂಡು ಅನ್ನಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತು ತುಂಬ ಅಂದರೆ ತುಂಬಾ ಸ್ಪೆಷಲ್ ಡೇ. ಎಸ್ಪೆಷಲಿ ಹೇಳಬೇಕು ಅಂದರೆ ನನ್ನ ಮಕ್ಕಳಿಗೆ ತುಂಬ ಅಂದರೆ ತುಂಬಾ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಖುಷಿಯಿಂದ ಇವತ್ತಿನ ದಿನಾನ ಸ್ಟಾರ್ಟ್ ಮಾಡಿದ್ದಾರೆ ನನ್ನ ಇಬ್ಬರು ಮಕ್ಕಳು. ಸೊ ಯಾವಾಗಲೂ ಖುಷಿ ಖುಷಿಯಿಂದನೇ ಇರ್ತಾರೆ. ಮಕ್ಕಳ ಮನಸ್ಸು ಅಂದರೆ ಗೊತ್ತಲ್ವಾ, ಅವ್ರಿಗೆ ಕಲ್ಮಶ ಯಾವುದು ಇರೋದಿಲ್ಲ. ಸೊ ಹಂಗಾಗಿ ಅವ್ರು ಯಾವಾಗಲೂ ಖುಷಿ ಖುಷಿಯಿಂದನೇ ಇರ್ತಾರೆ. ಬಟ್ ಇವತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಖುಷಿಯಿಂದ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತು ಸ್ಕೂಲ್ ರೀ ಓಪನ್ ಡೇ, ಅಂದರೆ ಇವತ್ತು ಸ್ಕೂಲ್ ಅವ್ರದ್ದು ಸ್ಟಾರ್ಟ್ ಆಗ್ತಿದೆ. ಸೊ ಹಾಗಾಗಿ ಅವ್ರು ತುಂಬಾ ಖುಷಿಯಿಂದ ಇದ್ದಾರೆ. ಯಾವಾಗ ನಾನು ಸ್ಕೂಲ್ಗೆ ಹೋಗ್ತೀನಿ, ಯಾವಾಗ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ನಾವು ಕೂಡ ಹೀಗೆ ಮಾಡ್ತಾ ಇದ್ವಿ ಅಲ್ವಾ ಸ್ನೇಹಿತರೆ. ಸೊ ಚಿಕ್ಕವರಿದ್ದಾಗ ರಜೆ ಕೊಡೋ ತನಕ ಯಾವಾಗಪ್ಪ ರಜೆ ಕೊಡುತ್ತೆ, ಯಾವಾಗ ರಜೆ ಕೊಟ್ಟ ತಕ್ಷಣ ಅಜ್ಜಿ ತಾತನ ಮನೆಗೆ ಹೋಗ್ತೀವಿ, ಯಾವಾಗ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಕಾಯ್ತಾ ಇದ್ವಿ. ಅಲ್ಲಿ ಕಳೀತಾ ಒಂದು ತಿಂಗಳು ಹೋಯಿತು ಅಂದರೆ ಸಾಕು. ಸೊ ಆಮೇಲೆ ಒಂದು ತಿಂಗಳು ಆಗ್ತಾ ಆಗ್ತಾ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಯಾವಾಗ ಫ್ರೆಂಡ್ಸ್ ಜೊತೆ ಶೇರ್ಕೊಳ್ತೀನಿ, ಯಾವಾಗ ಫ್ರೆಂಡ್ಸ್ ಜೊತೆ ಆಟ ಆಡ್ತೀನಿ, ಈ ಥರದ್ದೆಲ್ಲ ಭಾವನೆಗಳು ಬಂದೇ ಬರುತ್ತೆ. ಸ್ಕೂಲ್ ಸ್ಟಾರ್ಟ್ ಆದರೆ ಯಾವಾಗಪ್ಪ ರಜೆ ಕೊಡುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತಾರೆ. ರಜೆ ಕೊಟ್ಟ ತಕ್ಷಣ ಯಾವಾಗಪ್ಪ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳು ಕಾಯ್ತಾ ಇರ್ತಾರೆ. ಸೊ ನನ್ನ ಮಕ್ಕಳು ಕೂಡ ಇವತ್ತು ಸ್ಕೂಲ್ ಸ್ಟಾರ್ಟಿಂಗ್ ಡೇ ಅಂತ ತುಂಬ ಖುಷಿಯಾಗಿದ್ದಾರೆ. ಹಾಗೆ ನಾನು ಇನ್ನೊಂದು ಏನು ಅಂತಂದರೆ, ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತಂದರೆ ಸ್ಟಾರ್ಟಿಂಗ್ ಡೇಸಿಂದನೇ ನಾನು ನನ್ನ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀನಿ. ಕ್ಲಾಸ್ ನಡೆಯಲ್ಲ ಗೊತ್ತು, ಸ್ಕೂಲ್ ಸ್ಟಾರ್ಟಾಗಿ ಮಿನಿಮಮ್ 1 ವೀಕ್ ಆದರೂ ಕೂಡ ಕ್ಲಾಸಸ್ ಸ್ಟಾರ್ಟ್ ಆಗಲ್ಲ. ಸೊ ಎಲ್ಲ ಮಕ್ಕಳು ಬಂದ ಮೇಲೇ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತಾರೆ. ಹಾಗಂತ ಹೇಳಿ ನನ್ನ ಮಕ್ಕಳನ್ನ ಮನೇಲಿ ಇಟ್ಕೊಳ್ಳಲ್ಲ, ಏನು ಮನೇಲಿ ಇಟ್ಕೊಳ್ಳೋಕೆ ಹಿಂಸೆನ ಆ ಥರ ಅಲ್ಲ. ಮಕ್ಕಳಲ್ಲಿ ಆ ಭಾವನೆ ಬರಬಾರ್ದು. ಸ್ಕೂಲ್ ಸ್ಟಾರ್ಟ್ ಆಗಿದೆ, ಇನ್ನೂ ಒಂದು ವಾರ ಕ್ಲಾಸ್ ನಡೆಯಲ್ಲ, ಏನಕ್ಕೆ ಹೋಗಬೇಕು, ಆ ಥರದ ಭಾವನೆಗಳು ಮಕ್ಕಳಲ್ಲಿ ಬರಬಾರ್ದು. ಸ್ಕೂಲ್ ಸ್ಟಾರ್ಟಿಂಗ್ ಡೇಸ್ನೇ ನಾವು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ರೆ ಸೊ ಅವರು ಕೂಡ ತುಂಬಾ ಖುಷಿ ಖುಷಿಯಿಂದ ಹೋಗ್ತಾರೆ. ಸೊ ಅಲ್ಲಿ ಹೊಸ ಜಾಗ, ಹೊಸ ವಾತಾವರಣ, ಒಂದು ದಿನ ನೋಡಿದ್ರೆ ಅದು ಅವ್ರಿಗೆ ಖುಷಿ ಸಿಗುತ್ತೆ. ಇಷ್ಟೊತ್ತು ಇಷ್ಟು ದಿನ ಕಾದಿರ್ತಾರೆ, ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾದಿರ್ತಾರೆ. ಅವರ ಎಕ್ಸೈಟ್ಮೆಂಟಿಗೆ ನಾವು ತಣ್ಣೀರು ಹಾಕೋ ಥರ ಆಗಬಾರ್ದು. ಹಾಗಾಗಿ ಸ್ಕೂಲ್ ಸ್ಟಾರ್ಟಿಂಗ್ ಡೇಸೇ ನಾನು ಯಾವಾಗಲೂ ಕಳಿಸ್ತೀನಿ. ನಮ್ಮಮ್ಮನೂ ಕೂಡ ಅಷ್ಟೇ ಸ್ಕೂಲ್ ಸ್ಟಾರ್ಟಿಂಗ್ ಡೇಸೇ ಕಳಿಸ್ತಾ ಇದ್ರು. ನಾವಂತೂ ಅವಾಗೆಲ್ಲ ಸಿಕ್ಕಾಪಟ್ಟೆ ತಲಹರಟೆ ಇದ್ವಿ. ನಾವಾದರೂ ಇವಾಗ ಮಕ್ಕಳನ್ನ ಕಂಟ್ರೋಲ್ ಮಾಡಿ ಒಳಗಿಟ್ಕೊಳ್ತೀವಿ. ಆವಾಗ ನಮ್ಮನ್ನು ಹೇಳೋರು ಕೇಳೋರು ಯಾರೂ ಇರಲೇ ಇಲ್ಲ. ಬೆಳಗ್ಗೆ ಮನೆ ಬಿಟ್ಟರೆ ಸಂಜೆ ವಾಪಸ್ ಬರ್ತಾಯಿದ್ವಿ. ವಾತಾವರಣನೂ ಕೂಡ ಹಾಗೆ ಇತ್ತು ಸ್ನೇಹಿತರೆ. ಇವಾಗ ಒಬ್ಬ ಮಗಳು ಹುಟ್ಟಿದಾಳೆ ಅಂದರೆ ಮಗಳು 5 ನಿಮಿಷ ಕಾಣಲಿಲ್ಲ ಅಂತಂದರೆ ತಲೆಯಲ್ಲಿ ನೂರಾರು ಎಂಟು ಯೋಚನೆಗಳು ಬರುತ್ತೆ. ಬಟ್ ಅವಾಗ ನಾವು ಹೆಣ್ಮಕ್ಳಾಗಿ ಬೆಳಗ್ಗೆ ಮನೆ ಬಿಟ್ಟರೆ ಸಂಜೆ ವಾಪಸ್ ಬಂದರೂ ಕೂಡ ತಂದೆ ತಾಯಿ ನೆಮ್ಮದಿಯಿಂದ ಇರೋರು. ಸೊ ಆ ಥರ ವಾತಾವರಣ ಇತ್ತು, ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ.
ಸೊ ನಾನೆದ್ದು ರೈಸ್ ಮಾಡಿಕೊಂಡು ಹಾಗೆ puliyogare ಗೊಜ್ಜು ಕೂಡ ರೆಡಿ ಮಾಡಿಕೊಂಡೆ. ಮಕ್ಕಳಿಗೆ ನೆನೆಸಿರ್ತಕ್ಕಂಥ ಕಾಳು ಅದನ್ನು ಎಲ್ಲ ಹಾಕ್ಕೊಟ್ಟು ನಮ್ಮ ಮನೆಯವ್ರಿಗೆ ಟೀ ರೆಡಿ ಮಾಡಿಕೊಟ್ಟೆ. ನಾನು ಟೀ ಕುಡಿಯೋದು ಸ್ವಲ್ಪ ಕಡಿಮೆ, ಕುಡಿಬೇಕು ಅನ್ಸಿದ್ರೆ ಕುಡಿತೀನಿ, ಇಲ್ಲ ಅಂದರೆ ಇಲ್ಲ. ನಾನು ಇವಾಗ ತಾನೇ ಮೆಂತ್ಯಕಾಳು ನೀರು ಕುಡ್ದಿದ್ದೆ. ಸೊ ನನ್ನ ರೆಗ್ಯುಲರ್ ಡ್ಯೂಟಿ ಅದಾಗಿರುತ್ತೆ. ಸೊ ಮೆಂತ್ಯಕಾಳು ಹಾಕ್ಕೊಂಡು ನೀರನ್ನ ಕುಡಿತಾ ಇರ್ತೀನಿ. ಅಂದರೆ ಮೆಂತ್ಯಕಾಳನ್ನ ನೆನೆಸ್ಬಿಟ್ಟು ನೀರು ಕುಡಿತಿರ್ತೀನಿ. ನನ್ನ ರೊಟೀನ್ ಮುಗಿಸ್ಕೊಂಡು ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಸೊ ಇವಾಗ ಮಕ್ಕಳಿಗೆ ಸ್ಕೂಲು ಅಂದರೆ ಒಂದು ಶಿಸ್ತಿರುತ್ತಲ್ವ. ಸೊ ಎಣ್ಣೆ ಹಚ್ಕೋಬೇಕು, ತಲೆ ಬಾಚ್ಕೋಬೇಕು, ಕೂದಲು ಅತ್ತಿತ್ತಾಗಬಾರ್ದು, ನೀಟಾಗಿರಬೇಕು, ಆ ಥರದ್ದೆಲ್ಲ ರೂಲ್ಸ್ ಇರುತ್ತೆ. ಸೊ ಆ ರೂಲ್ಸ್ಗಳನ್ನೆಲ್ಲ ನಾವು follow ಮಾಡೋದು ನಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ. ಹಾಗಾಗಿ ಎಣ್ಣೆನೆಲ್ಲ ಅಪ್ಲೈ ಮಾಡಿಕೊಂಡು ಇಬ್ರಿಗೂ ಸ್ನಾನ ಮಾಡಿಸ್ದೆ. ಸದ್ಯ ನನ್ನ ಮಗಳಿಗೆ ಒಂದು ಜುಟ್ಟು ಮಾತ್ರ ಹಾಕಿದ್ದೀನಿ. ಸ್ನಾನ ಮಾಡಿಸಿದ ತಕ್ಷಣ ವಿಭೂತಿ ಧರಿಸ್ಕೊಂಡು ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿ ದೇವ್ರ ಮುಂದೆ ಒಂದು 5 ಅಥವಾ 3 ಬಸ್ಗೆ ಹಾಕ್ತಾರೆ. ಇದು ಸ್ಕೂಲ್ ಇದೆ ಅಂತಲ್ಲ, ಸೊ ಎವ್ರಿ ಡೇ ಇವ್ರು ಇದೇ ರೀತಿ ಮಾಡೋದು. ಸ್ನಾನ ಮಾಡಿಸಿದ ತಕ್ಷಣ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ದೇವ್ರ ಮುಂದೆ ಒಂದು 5-3 ಬಸ್ಕಿಗಳನ್ನ ಹಾಕಿಸ್ತಾ ಇರ್ತೀನಿ. ಸಕಲ ತಪ್ಪುಗಳನ್ನ ಮಾಡ್ತೀವಿ, ಅದನ್ನೆಲ್ಲ ಮನ್ಸೋ ಶಕ್ತಿ ಇರೋದು ದೇವರಿಗೆ ಮಾತ್ರ ಅಲ್ವಾ. ಸೊ ಹಾಗಾಗಿ ನಾನು ಕೂಡ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಹಾಕ್ಕೊಟ್ಟು ಅವ್ರನ್ನೂ ಕೂಡ ರೆಡಿ ಮಾಡಿ ಆಯಿತು.
ಇವತ್ತು ನಮ್ಮ ಶಾಲೆ ಸ್ಟಾರ್ಟ್. ನನ್ನ ಶಾಲೆ ಸ್ಟಾರ್ಟ್.
ಸ್ಕೂಲ್ ಸ್ಟಾರ್ಟ್ ಆಯಿತು, ಅದ್ರ ಜೊತೆ ಮಳೆಗಾಲನೂ ಕೂಡ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಅವ್ರಿಗೆ ರೈನ್ ಕೋಟ್ ಎಲ್ಲ ನಾನು ಎಲ್ಲ ನೀಟಾಗಿ ಜೋಡಿಸಿ ಇಟ್ಬಿಟ್ಟಿರ್ತೀನಿ. ಯಾಕೆ ಅಂತಂದರೆ ವಾಶ್ರೂಮಿಗೂ ಕ್ಲಾಸ್ ರೂಮ್ಗೂ ಸ್ವಲ್ಪ ದೂರ ಇರುತ್ತೆ. ವಾಶ್ರೂಮ್ ಏನಾದರೂ ಹೋಗಬೇಕು ಅಂದರೆ ಮತ್ತೆ ತೊಯ್ಸ್ಕೊಂಡು ಹೋಗಬೇಕಾಗತ್ತೆ. ಸೊ ಹಂಗಾಗಿ ಇಬ್ರಿಗೂ ಕೂಡ ರೈನ್ ಕೋಟ್ ಎಲ್ಲ ಇಟ್ಟಿರ್ತೀನಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆದರೆ ಹಿಂದಿನ ದಿನವೇ ಆಲ್ಮೋಸ್ಟ್ ಆಲ್ ಎಲ್ಲ ತಯಾರಿನೂ ಕೂಡ ಮಾಡ್ಕೋಬೇಕು. ಮಕ್ಕಳ ಬ್ಯಾಗಲ್ಲಿ ಖರ್ಚೀಫ್ ಇದೆಯೋ ಇಲ್ವೋ, ಸೀಸ್ ಪೆನ್ಸಿಲು, ಜಾಮೆಟ್ರಿ ಬಾಕ್ಸು, ಆಮೇಲೆ ರೈನ್ ಕೋಟು, ಮತ್ತು ಒಂದು ಎಕ್ಸ್ಟ್ರಾ ಖರ್ಚಿಪ್ಪು, ಸೊ ಆ ಥರದ್ದು ಅದು ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಎವ್ರಿ ಡೇ ಹಿಂದಿನ ದಿನನೇ ನೋಡ್ಕೊಳ್ಳೋ ಜವಾಬ್ದಾರಿ ನಂದಾಗಿರುತ್ತೆ. ಸೊ ನಾನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ರೈನ್ ಕೋಟ್ ಒಂದು ಮಾತ್ರ ನಾನು ಹೊರಗಡೆ ಮಡಚಿ ಎತ್ತಿಟ್ಟಿದ್ದೆ, ಅದನ್ನು ಕೂಡ ಅವ್ರ ಬ್ಯಾಗಲ್ಲಿ ಹಾಕಿದೆ. ಹಾಗೆ ಸ್ನೇಹಿತರೆ, ಇವತ್ತು ನಾನು ವೇರ್ ಮಾಡಿರೋ ಡ್ರೆಸ್ಸು ನಾನು ಮೆಶೋದಲ್ಲಿ ತರಿಸ್ಕೊಂಡಿದ್ದೆ. ಇದ್ರ ಬಗ್ಗೆ ನಾನು ಶೇರ್ ಮಾಡ್ಕೊಂಡಿಲ್ಲ. ಅತೀ ಕಡಿಮೆ ಬೆಲೆಗೆ ನನಗೆ 2 ಕುರ್ತಿ ಸಿಕ್ಕಿತು, ಒಂದು ರೆಡ್ ಕಲರ್, ಒಂದು ಗ್ರೀನ್ ಕಲರು. ಇವತ್ತು ನಾನು ಆ ಕುರ್ತಿನ ವೇರ್ ಮಾಡಿದ್ದೀನಿ. ಸೊ ಅದಕ್ಕೆ ನಾನು ರೆಡ್ ಲೆಗಿನ್ಸ್ನ ವೇರ್ ಮಾಡಿದ್ದೀನಿ. ಸೊ ಪ್ಲೇನ್ ಆಗಿರೋದ್ರಿಂದ ಚೆಸ್ಟ್ ಮೇಲೆ ಮಾತ್ರ ಒಂದು ರೆಡ್ ಕಲರಲ್ಲಿ ಡಿಸೈನ್ ಬಂದಿತ್ತು. ಸೊ ಹಾಗಾಗಿ ನಾನು ರೆಡ್ ಕಲರ್ ಪ್ಯಾಂಟ್ನ ವೇರ್ ಮಾಡಿದ್ದೀನಿ. ತುಂಬ ಕಡಿಮೆ ರೇಟು, ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಇದನ್ನು ನಾನು ವಾಶ್ ಕೂಡ ಮಾಡಿದ್ದೀನಿ. ಯಾವುದೇ ಹೊಸ ಬಟ್ಟೆ ತೊಗೊಂಡ್ರು ಕೂಡ ನಾನು ವಾಶ್ ಮಾಡೇ ಯೂಸ್ ಮಾಡೋದು. ವಾಶ್ ಕೂಡ ಮಾಡಿದ್ದೀನಿ ಟಾಪು, ಎಲ್ಲೂ ಕೂಡ ಒಂದು ಸ್ವಲ್ಪನೂ ಕೂಡ ಕಲರ್ ಹೋಗಿರಲಿಲ್ಲ. ಸೊ ತುಂಬ ಚೆನ್ನಾಗಿದೆ. ಬೈ ಮಾಡೋ ಹಾಗಿದ್ರೆ ಬೈ ಮಾಡಿ, ತುಂಬ ಚೆನ್ನಾಗಿದೆ. ಕಲರ್ ಕೂಡ ಹೋಗೋದಿಲ್ಲ, ಸಿಂಕ್ ಕೂಡ ಆಗೋದಿಲ್ಲ. ಇನ್ನು ನಾನು ಸ್ಕೂಲ್ ಹತ್ರ ಬಂದೆ, ಸ್ಕೂಲಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಫ್ರೆಂಡ್ಸ್ ಇದನ್ನೆಲ್ಲ ನೋಡ್ತಾ ಇದ್ದರೆ ನಮಗೆ ನಮ್ಮ ಸ್ಕೂಲ್ ದಿನಗಳೆಲ್ಲ ನೆನಪಾಗೋಯ್ತು. ನಾವು ಕೂಡ ಇಷ್ಟೇ ಅಲ್ವಾ, ಸ್ಕೂಲಿಗೆ ಬಂದ ತಕ್ಷಣ ಒಬ್ರಿಗೊಬ್ರು ಹಗ್ ಮಾಡ್ಕೊಳ್ತಾ ಇದ್ವಿ, ಹೆಂಗದಿ, ಚೆನ್ನಾಗದಿ, ಇಲ್ಲ ಹಂಗೆಲ್ಲ ವಿಚಾರಿಸ್ತಿದ್ವಿ. ಸೊ ಇವರು ಕೂಡ ಅದೇ ರೀತಿ ವಿಚಾರಿಸ್ತಾ ಇದ್ರು, ತುಂಬ ಚೆನ್ನಾಗಿತ್ತು.
ಹಾಗೆ ಪ್ರತಿ ವರ್ಷವೂ ಸ್ಕೂಲ್ ಸ್ಟಾರ್ಟಿಂಗ್ ಡೇಸೇ ಇವರು ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿರ್ತಾಯಿದ್ರು, ಅಂದರೆ ಒಂದು ವೆಲ್ಕಮ್ನ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅದ್ರದ್ದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ ಇವತ್ತು. ಬಟ್ ಫಾದರ್ ಅದ್ರದ್ದು ಕ್ಲಾರಿಟಿ ಕೊಟ್ಟರು, ಇವತ್ತು ಅವ್ರೇನು ಮಾಡೋದಿಲ್ವಂತೆ. ಸೊ ಅದನ್ನು ನೆಕ್ಸ್ಟ್ ಇನ್ನೊಂದು ದಿನ ಇಟ್ಕೊಂಡಿದ್ದೀವಿ, ಇವತ್ತೇನು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅದು ಯಾಕೆ ಅನ್ನೋ ಕ್ಲಾರಿಟಿನೂ ಕೂಡ ಕೊಟ್ಟರು. ಹಾಗಾಗಿ ನಾನು ನನ್ನ ಮಗನ್ನ ಸ್ವಲ್ಪ ಸ್ಕೂಲ್ ಹತ್ರ ಬಿಟ್ಬಿಟ್ಟು ವಾಪಸ್ ಬಂದೆ. ನನ್ನ ಬ್ರೇಕ್ಫಾಸ್ಟ್ ಕೂಡ ಆಗಿರಲಿಲ್ಲ ಇನ್ನೂ ಕೂಡ. ಪಾಡು ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತಂದರೆ ನಮ್ಮದು ಬ್ರೇಕ್ಫಾಸ್ಟ್ ಆಗಲ್ಲ. ಈ ಸ್ಕೂಲ್ ರಜೆ ಇದ್ದಾಗ 2 ತಿಂಗಳು ಅವ್ರ ಜೊತೆನೇ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಬಟ್ ಇವಾಗ ಹೇಗೆ ಅಂತಂದರೆ ಅವ್ರದ್ದೆಲ್ಲ ಕೆಲಸ ಮುಗಿಸಿ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನಮ್ಮದು ಬ್ರೇಕ್ಫಾಸ್ಟ್ ಆಗುತ್ತೆ. ಸೊ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಬಿಸಿಲು ತುಂಬ ಚೆನ್ನಾಗಿತ್ತು. ಈ ಕಡೆ ನಾನು ನಿಮಗೆ ಒಂದು ರೂಮ್ ತೋರಿಸ್ತಾ ಇರ್ತೀನಿ, ಯಾವಾಗಲೂ ಹೂವಿನ ಗಿಡಗಳನ್ನ ಹಚ್ಕೊಂಡಿರ್ತೀನಲ್ವ. ಸೊ ಅಲ್ಲಿ ಒಂದು ಚಿಕ್ಕ ರೂಮ್ ಇದೆ, ಇದ್ರ ಬೀಗನೂ ಕೂಡ ನಮ್ಮ ಹತ್ರನೇ ಇರುತ್ತೆ ಯಾವಾಗಲೂ. ಇಲ್ಲಿ ನಾವು ವೇಸ್ಟ್ ಐಟಮ್ಸ್ಗಳು ಮತ್ತು ಮಕ್ಕಳದ್ದು ಸೈಕಲ್ ಇಟ್ಟಿರ್ತೀವಿ. ಮಳೆಗಾಲದಲ್ಲಿ ಬಟ್ಟೆ ಒಣಗಿ ಹಾಕೋದಕ್ಕೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನನ್ನ ಮಕ್ಕಳದ್ದು 3 ವರ್ಷದ ಬುಕ್ ಅಷ್ಟೊಂದಿದೆ, ಅದನ್ನು ಹಾಕೋದಕ್ಕೂ ಕೂಡ ಮನಸ್ಸಾಗ್ತಾ ಇಲ್ಲ ನನಗೇನೋ. ಅದು ಬುಕ್ಸನ್ನು ಬೇರೆಯವರಿಗೆ ಸೇಲ್ ಮಾಡಬೇಕು ಅಂದರೆ ಇಷ್ಟನೇ ಆಗೋದಿಲ್ಲ. ಮಳೆಗಾಲದಲ್ಲಿ ಮಾತ್ರ ಬಟ್ಟೆಗಳನ್ನ ಅಲ್ಲಿ ಹಾಕ್ಕೊಂಡಿರ್ತೀವಿ. ತುಂಬ ಚೆನ್ನಾಗಿ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ಬಟ್ಟೆಗಳನ್ನೆಲ್ಲ ತೆಗೆದುಬಿಟ್ಟು ಹೊರಗಡೆ ಹಾಕಿ ಇವತ್ತಿನ ಬಟ್ಟೆಗಳನ್ನು ಕೂಡ ನೆನೆಸಿ ಇಟ್ಕೊಂಡಿದ್ದೆ. ಸೊ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಬಿಡೋಣ ಅಂಥೇಳಿ ನೋಡಿ ಇವತ್ತು 2 ದಿನದ ಸೇರಿ ಇಷ್ಟೊಂದು ಬಟ್ಟೆ ಆಯಿತು. ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಹಾಕೋ ಅಷ್ಟರಲ್ಲಿ ಟೈಮ್ ಬಂದುಬಿಟ್ಟು 12 ಗಂಟೆ ಆಗ್ತಾ ಬಂದಿತ್ತು. ಇನ್ನು ಮಧ್ಯಾಹ್ನದ ಅಡುಗೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಮಿಕ್ಸ್ ಕಾಳುಗಳನ್ನು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಹೆಸರು ಕಾಳು, ಹೆಸರುಬೇಳೆ ಮತ್ತು ತೊಗರಿಬೇಳೆ ಮೂರನ್ನು ತೊಗೊಂಡಿದ್ದೀನಿ. ಈ ಮಿಕ್ಸ್ ಹಾಕ್ಬಿಟ್ಟು ಸಾಂಬಾರು ಮಾಡ್ತೇವಲ್ವ, ಸೊ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಈ ಥರ ಮಾಡಿದರೆ ಇನ್ನೂ ಸಖತ್ ಟೇಸ್ಟಾಗಿರುತ್ತೆ ಅಂತ ಹೇಳಿ, ಸೊ ಅದು ಯಾವ ಥರ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಈ ಬೇಳೆಕಾಳುಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಅರಿಶಿನ, ಅದರ ಜೊತೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಅಷ್ಟನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಮಿನಿಮಮ್ ಒಂದು 3ರಿಂದ 4 ವಿಸಿಲ್ ಕೂಗಿಸ್ಕೊಳ್ತೀನಿ. ಅದು ಚೆನ್ನಾಗಿ ನಾವು ಸ್ಮ್ಯಾಚ್ ಮಾಡಿದಾಗ ಚೆನ್ನಾಗಿ ಅದೆಲ್ಲ ಬೇಳೆ ಎಲ್ಲ ಸ್ವಲ್ಪ ತಿಕ್ಕಾಗಿ ಬರಬೇಕು, ಆ ಥರ ಅದನ್ನು ರೆಡಿ ಮಾಡ್ಕೊಳ್ತೀನಿ. ಇವಾಗ ಇದಕ್ಕೆ ಇಷ್ಟನ್ನೆಲ್ಲ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಇದನ್ನು ಒಂದು 3 ವಿಸಿಲ್ ಕೂಗಿಸ್ಕೊಳ್ತೀನಿ. ಇದ್ರ ಜೊತೆ ಒಂದು ಎಸಳಷ್ಟು ಕರಿಬೇವು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಕುಕ್ಕರಿಗೆ ನಾನು 3 ಥರದ್ದು ಕಾಳು ಮತ್ತು ಬೇಳೆ, ಅರ್ಶಿಣ ಪುಡಿ, ಉಪ್ಪು, ಒಂದು ಚಿಟಿಕೆ ಅರಿಶಿನ, ಹಾಗೆ ಒಂದು ಎಸಳಷ್ಟು ಕರಿಬೇವು ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಇದ್ರದ್ದು ಲಿಡ್ ಕ್ಲೋಸ್ ಮಾಡಿಕೊಂಡು ಇದನ್ನು ಒಂದು 3ರಿಂದ 4 ವಿಸಿಲು ಕೂಗಿಸ್ಕೊಂಡ್ಬಿಡ್ತೀನಿ. ಹಾಗೆ ಇದನ್ನು ನಾನು ಸ್ವಲ್ಪ ಡಿಫ್ರೆಂಟಾಗಿ ಸಾಂಬಾರು ಮಾಡ್ತೀನಿ ಅಂತ ಹೇಳಿದೆ. ಸೊ ಅದು ಯಾವ ರೀತಿ ಅಂತಂದರೆ, ನಾನಿವತ್ತು ಖಾರದ ಪುಡಿ ಯೂಸ್ ಮಾಡೋದು ಅಥವಾ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದು ಆ ಥರ ಮಾಡ್ತಾಯಿಲ್ಲ. ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡಿಬಿಟ್ಟು ಸಾಂಬಾರು ಮಾಡ್ತೀನಿ. ಈ ಥರ ಮಿಕ್ಸ್ ಕಾಳುಗಳನ್ನು ಹಾಕಿದಾಗ ಈ ಥರ ಸಾಂಬಾರು ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಫಸ್ಟು ಹಸಿ ಮೆಣಸಿನ್ಕಾಯಿನ ಮುರ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಆ ನಂತರ ಇದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆನ ಹಾಕ್ಕೊಂಡೆ. ಮುರಿದೇ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಹಾಕಿದ ತಕ್ಷಣ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಅದು ಈರುಳ್ಳಿ ಇದು ಸಾರಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತಲ್ವ, ಆಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜು ಈರುಳ್ಳಿನೂ ಕೂಡ ಹಾಕ್ಕೊಂಡು ಈರುಳ್ಳಿದು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಒಂದು 3 ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಇದು ಕೂಡ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಇದನ್ನು ಕೂಡ ನಾನು ಬೇಯಿಸ್ಕೊಂಡ್ಬಿಡ್ತೀನಿ. ಅದನ್ನು ಬೇಯಿಸ್ತಾ ಬೇಯಿಸ್ತಾನೆ ನನ್ನ ಮಗಳದು ರಿಬ್ಬನ್ ಕೂಡ ರೆಡಿ ಮಾಡ್ತಾ ಇದ್ದೆ. ನಾನು ಹೋದ ಸರಿ ಒಂದು ವಿಡಿಯೋದಲ್ಲೇ ಶೇರ್ ಮಾಡ್ಕೊಂಡಿದ್ದೆ ಶಾಪಿಂಗ್ ಮಾಡಿದಾಗ, ನನ್ನ ಮಗಳಿಗೆ ಇನ್ಮೇಲೆ ನೆಕ್ಸ್ಟು ಜುಟ್ಟು ಹಾಕಬೇಕು, ಸೊ ಹಾಗಾಗಿ ಅವಳಿಗೋಸ್ಕರ ನಾನು ಟೇಪ್ ತೊಗೊಂಡು ಬಂದಿದ್ದೀನಿ. ಅದನ್ನು ಅಡ್ಜಸ್ಟ್ ಸುಟ್ಟರೆ ಮಾತ್ರ ಅದು ಎಳಿ ಎಳಿ ಬಿಚ್ಚಲ್ಲ, ಇಲ್ಲಾಂದರೆ ಎಳಿ ಎಳಿ ಬಿಚ್ಕೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ಅಡ್ಜಸ್ಟ್ ಎಲ್ಲ ಸುಟ್ಬಿಟ್ಟು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಅವಳದು ಮಧ್ಯಾಹ್ನ ಸ್ಕೂಲ್ ಇರೋದ್ರಿಂದ ಅವಳನ್ನು ಕೂಡ ರೆಡಿ ಮಾಡಬೇಕು. ಅವಳಿಗೆ ಯಾಕೆ ಮಧ್ಯಾಹ್ನ ಸ್ಕೂಲು ಅಂತಂದರೆ SSLCದು ಬೋರ್ಡ್ ಎಕ್ಸಾಮ್ ನಡೆದಿತ್ತು. ಸೊ ಅವರ ಸ್ಕೂಲಲ್ಲೇ ಇರೋದ್ರಿಂದ, ಎಕ್ಸಾಮ್ಸ್ ಅವ್ರ ಸ್ಕೂಲಲ್ಲೇ ಇರೋದ್ರಿಂದ ಮಧ್ಯಾಹ್ನದ ನಂತರ ಇಟ್ಟಿದ್ರು. ಮಧ್ಯಾಹ್ನದ ತನಕ ರಜೆ ಇಟ್ಬಿಟ್ಟು ಮಧ್ಯಾಹ್ನದ ನಂತರ ಕ್ಲಾಸ್ನ ಇಟ್ಟಿದ್ದಾರೆ. ನನ್ನ ಮಗಂದು ಬೆಳಗಿಂದ ಮಧ್ಯಾಹ್ನದ ತನಕ, ನನ್ನ ಮಗಳದು ಬೆಳಗ್ಗೆಯಿಂದ ಸಾರಿ ಮಧ್ಯಾಹ್ನದಿಂದ ಸಂಜೆ ತನಕ ಇದೆ. ನಾನಿಲ್ಲಿ ಸಾಂಬಾರು ಮಸಾಲೆಯನ್ನು ಫ್ರೈ ಮಾಡ್ತಾ ಇದ್ನಲ್ವ, ಅದಕ್ಕೆ ಒಂದು ಚಮಚದಷ್ಟು ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ರುಬ್ಕೊಳ್ಳೋಣ ಅಂತ ಬಿಟ್ಟು ಬಂದು ಮಗಳನ್ನ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಹೇಳಿದ್ನಲ್ವ 2 ಜುಟ್ಟು ಹಾಕಬೇಕು. ನನಗೆ ಹೇರ್ ಕಟಿಂಗ್ ಮಾಡಿಸೋದಕ್ಕೆ ಇಷ್ಟ. ಸೊ ಇನ್ನು ಚಿಕ್ಕವಳಿದ್ದಾಳಲ್ವ, ಸೊ ಹೇರ್ ಕಟಿಂಗ್ ಮಾಡಿಸಿ ಒಂದು ಹೇರ್ ಬ್ಯಾಂಡ್ ಆ ಥರ ಹಾಕಿ ಕಳ್ಸೋಣ ಅಂತ ಹೇಳ್ಬಿಟ್ಟು. ಬಟ್ ನನ್ನ ಮಗಳಿಗೆ ಅದು ತುಂಬ ಅಂದರೆ ತುಂಬ ಇಷ್ಟ. ಹೇರ್ ಬಿಡ್ಬೇಕು, ನಾನು ಸ್ವಲ್ಪ ಲಾಂಗ್ ಇರ್ಬೇಕು ನನಗೆ ಹೇರು. ಅವಳನ್ನ ನಾನು ನಿಮಗೆ ಅವಳ ಬಗ್ಗೆ ಎಷ್ಟೋ ಸಾರಿ ಶೇರ್ ಮಾಡ್ಕೊಂಡಿದ್ದೀನಿ. ಮನೇಲಿ ಇರ್ತಕ್ಕಂಥ ಅವಳಿಗೆ ಡ್ಯಾನ್ಸ್ಗೆ ಅದಕ್ಕೆ ತರಿಸಿರೋಂಥ ವಿಗ್ಗಳನ್ನ ಅವಳು ಹಾಕ್ಕೊಂಡು ಸುಮಾರು ಸಾರಿ ಎಂಜಾಯ್ ಮಾಡ್ತಿರ್ತಾಳೆ. ನನಗಿಷ್ಟುದ ಹೇರ್ಸ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಆ ಥರ ಎಲ್ಲ ಥಿಂಕ್ ಮಾಡಿಕೊಂಡು ಆ ಥರ ಎಲ್ಲ ಆಟ ಆಡ್ತಿರ್ತಾಳೆ. ಸೊ ಹಾಗಾಗಿ ಅವಳ ಇಷ್ಟನ ಯಾಕೆ ಬೇಡ ಅನ್ಬೇಕು. ಸೊ ಒಂದು ಡೈಲಿ ಒಂದು 10 ನಿಮಿಷ ನನಗೆ ಇದಕ್ಕೆ ಟೈಮ್ ಹೋಗುತ್ತೆ ಅಷ್ಟೇ. ಯಾಕೆ ಅಂತಂದರೆ ಅವಳ ಹೇರ್ ತುಂಬ ನೈಸ್ ಇರೋದ್ರಿಂದ ತುಂಬ ನುಣುಚಿ ನುಣುಚಿ ಹೋಗುತ್ತೆ, ಬೇಗ ಕೈಗೇನೆ ಸಿಗೋದಿಲ್ಲ. ಅವಳಿಗೆ ಇಷ್ಟೇ ಇಷ್ಟು ಪುಟ್ಟ ಕೂದಲಿದ್ರು ನನಗೆ 10 ನಿಮಿಷ ಟೈಮ್ ಬೇಕಾಗ್ಬಿಡುತ್ತೆ. ಅದರಲ್ಲೂ ಮಕ್ಕಳು ಒಂದು ಕಡೆ ತಿರುಗಿ ನಿಲ್ಲೋದಿಲ್ಲ. ಅವಾಗೆಲ್ಲ ನಮ್ಮಮ್ಮ ಯಾವ ಕಡೆ ಹೇಳ್ತಿದ್ರು ಆ ಕಡೆ ನಾವು ತಿರುಗಿ ನಿಲ್ತಾ ಇದ್ವಿ. ಇವಾಗ ಹಾಗಲ್ಲ, ಅಮ್ಮ ನೀನೇ ಈ ಕಡೆ ಬಂದು ತಲೆ ಬಾಚು ಅಂತ ಹೇಳ್ತಾರೆ ಮಕ್ಕಳು ನೋಡಿ. ಸೊ ಹಂಗಿದೆ ಇವಾಗಿನ ಮಕ್ಳ ಕತೆ. ಈ ಥರ ಹೂವನ್ನು ನಮ್ಮಮ್ಮ ನನಗೆ ಕಟ್ತಾಯಿದ್ರು. ಇದು ಫಸ್ಟ್ ಟೈಮ್ ನನ್ನ ಮಗಳಿಗೆ ನಾನು ಹೂವು ಹಾಕ್ತಾ ಇರೋದು, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಅದು ಕೂದಲು ಚಿಕ್ಕ ಚಿಕ್ಕದಿರೋದ್ರಿಂದ ಜಾರು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಕೆಳಗಡೆ ಒಂದು ಹೇರ್ ಒಂದು ಬ್ಯಾಂಡನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ರೌಂಡು ರಿಬ್ಬರ್ನ ನೀಟಾಗಿ ಬಿಗ್ದು ಕಟ್ಕೋಬೇಕು. ಆಮೇಲೆ ಕೆಳಗಿಂದ ಒಂದು ರೌಂಡ್ ಫೋಲ್ಡ್ ತೊಗೊಂಡು ಮತ್ತೆ ಒಂದು ರೌಂಡ್ ಬಿಗಿದು ಕಟ್ಕೊಂಡು ಆಮೇಲೆ ನಾವು ಹೂವನ್ನು ಹಾಕ್ಕೋಬೇಕು. ಈ ಥರ ಹೂವು ಹಾಕೋದಕ್ಕೆ ಸುಮಾರು ಜನರಿಗೆ ಬರ್ಬೋದು, ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಆ ಕಡೆ ಈ ಕಡೆ ಒಂದು ನಾವೇನೊಂದು ನಾಟ್ ಹಾಕಿರ್ತೀವಲ್ವ, ಅದನ್ನು ಸ್ವಲ್ಪ ಲೂಸಾಗಿ ಬಿಟ್ಕೊಂಡು ಆ ನಾಟ್ ಒಳಗಡೆಯಿಂದ ಆ ಕಡೆ ಈ ಕಡೆ ಎರಡು ಎಳೆಗಳನ್ನ ತೊಗೊಂಡು ಒಳಗಡೆ ಹಾಕ್ಬಿಟ್ಟು ಈ ಥರ ಜಗ್ಗಿದ್ರೆ ತುಂಬ ಟೈಟಾಗಿರುತ್ತೆ. ಸಂಜೆ ತನಕನೂ ಕೂಡ ಒಂದು ಸ್ವಲ್ಪನೂ ಕೂಡ ಎಲ್ಲಿ ಜಡೆ ಬಿಚ್ಕೊಳ್ಳೋದೆಲ್ಲ ಹಾಗಿರುತ್ತೆ. ಹಾಗೆ ಮುಂದೆ ಪುಟ್ ಪುಟ್ಟು ಕೂದಲಿತ್ತಲ್ವ, ಅದೆಲ್ಲ ಕಣ್ಣಿಗೆ ಹಾಗೆ ಬರುತ್ತೆ ಅಂತೇಳ್ಬಿಟ್ಟು ಅದನ್ನು ಕೂಡ ಎಲ್ಲ ಏರಿಸ್ಬಿಟ್ಟು ಒಂದು ಚಟ್ಪುಟ್ಕಿ ಕ್ಲಿಪ್ ಇರುತ್ತಲ್ವ, ಸೊ ಆ ಥರದ್ದು ಎರಡೂ ಕಡೆಯೂ ಕೂಡ ಒಂದು ಚಟ್ಪುಟ್ಕಿ ಕ್ಲಿಪ್ ಹಾಕಿದೆ. ಸೊ ಈ ಥರ ಬಾಚೋದ್ರಿಂದ ಅವಳಿಗೆ ಸಂಜೆ ತನಕ ಆದ್ರೂ ಕೂಡ ಎಲ್ಲೂ ಕೂದಲು ಒಂದು ಆ ಕಡೆ ಈ ಕಡೆ ಆಗಿರೋದಿಲ್ಲ. ಆಮೇಲೆ ಸ್ಕೂಲಲ್ಲಿ ಆ ಥರ ಎಲ್ಲ ಕೂದಲು ಕೆಳಗಡೆ ಬಿಡ್ಕೂಡ್ದು, ಅದಕ್ಕೂ ಕೂಡ ಬೈತಾರೆ. ಇನ್ನು ನಾನು ವಿಡಿಯೋನ ಹಾಗೆ ಮೇಲ್ಗಡೆ ಆಫ್ ಮಾಡಿಬಿಟ್ಟು ಹೋಗಿದ್ದೆ. ಸೊ ಅವಳೇ ಆನ್ ಮಾಡ್ಕೊಂಡೆಲ್ಲ ರೆಡಿ ಆಗ್ತಿದ್ದಾಳೆ. ನನಗೆ ಸಾಂಬಾರ್ದು ವಿಡಿಯೋ ಆನಂತರ ಮಾಡೋದನ್ನೇ ಮರ್ತೋದೆ. ಯಾಕೆ ಅಂತಂದರೆ ಅವಳಿಗೆ ಸ್ಕೂಲಿಗೆ ಕಳ್ಸೋದಕ್ಕೆ ಆಲ್ರೆಡಿ ಇನ್ನೊಂದು ಕಾಲು ಗಂಟೆ ಇತ್ತು. ಹಾಗಾಗಿ ಅಷ್ಟರಲ್ಲೇ ಸಾಂಬಾರು ಮಾಡಿಬಿಟ್ಟು ಅವಳಿಗೂ ಕೂಡ ಸ್ವಲ್ಪ ಊಟ ಮಾಡಿಸ್ಬೇಕಿತ್ತು ಅಂಥೇಳಿ ಅದರಲ್ಲಿ ಬ್ಯುಸಿ ಆಗಿಬಿಟ್ಟು ಹಾಗೆ ವಿಡಿಯೋನ ಆಫ್ ಮಾಡಿಬಿಟ್ಟು ಹಾಗೆ ಹೋಗಿದ್ದೆ. ಅವಳು ಅದನ್ನು ಆನ್ ಮಾಡಿಕೊಂಡು ಮೇಕಪ್ ಮಾಡ್ಕೊಳ್ತಾ ಇದ್ದಾಳೆ. ಇವಾಗಿನ ಮಕ್ಕಳಿಗೆಲ್ಲ ಏನು ಕಲಿಸೋ ಹಾಗೆ ಇಲ್ಲ, ಎಲ್ಲ ನೋಡಿ ನೋಡಿನೇ ಕಲ್ತ್ಬಿಟ್ಟಿರ್ತಾರೆ. ನಾವು ಹೇಗೆ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ತೀವಿ ಅದನ್ನು ನೋಡಿ. ನಾವೆಲ್ಲ ಚಿಕ್ಕವರಿದ್ದಾಗ ಸುಮ್ಮನೆ ಕೈಗೆ ಒಂದು ಸ್ವಲ್ಪ ವಿಭೂತಿ ಹಚ್ಕೊಂಡು ಚೆನ್ನಾಗಿ ಕೈ ಉಜ್ಕೊಂಡು ಅದನ್ನು ಮಖಕ್ಕೆ ಹಾಕ್ಕೊಂಡು ಹೋಗ್ತಾಯಿದ್ವಿ. ಯಾರೆಲ್ಲ ವಿಭೂತಿ ಹಚ್ಕೊಂಡಿದ್ದೀರ ನೋಡಿ ಕಮೆಂಟ್ ಮಾಡಿ. ನಾವೆಲ್ಲ ಅವಾಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ವಿಭೂತಿನೇ ಅಪ್ಲೈ ಮಾಡ್ಕೊಂಡು ಹೋಗ್ತಿದ್ವಿ. ಈ ಥರ ಕ್ರೀಮ್ ಗೀಮ್ ಆ ಥರದ್ದು ನಮಗೆಲ್ಲ ಏನೂ ಇರಲಿಲ್ಲ. ಇವಾಗ ಇವರಿಗೆ ಬೇಬಿ ಕ್ರೀಮ್ ಬೇರೆ, ಬೇಬಿ ಪೌಡ್ರ್ ಬೇರೆ, ಸೊ ಬೇಬಿ ಸೋಪ್ ಬೇರೆ. ಸೊ ನೋಡಿ ರೆಡಿ ಆಗಿಬಿಟ್ಟು ನೋಡಿ ಯಾವ ಥರ ರೆಡಿ ಆಗಿದ್ದೀನಿ ಎಲ್ಲ ಹೇಳ್ತಿದ್ದಾಳೆ. ಅದೊಂಥರ ಏನೋ ಕ್ಯೂಟ್ ಅನ್ನಿಸ್ತು. ಸೊ ಹಾಗಾಗಿ ಶೇರ್ ಮಾಡಿಕೊಂಡೆ. ಸಾಂಬಾರು ಮಾಡೋದನ್ನೇ ಮರ್ತೋದೆ ನಾನು, ಸಾರಿ ಸಾಂಬಾರು ವೀಡಿಯೋ ಶೇರ್ ಮಾಡೋದನ್ನೇ ಮರ್ತೋದೆ. ಏನಿಲ್ಲ, ಮಸಾಲೆ ರುಬ್ಕೊಂಡು ಅದನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಹುಣಸೆ ಹುಳಿ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡೆ. ಒಂದು ಒಗ್ಗರಣೆ ಕೊಟ್ಕೊಂಡೆ, ಸ್ವಲ್ಪ ಸಾಸಿವೆ ಜೀರಿಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ಚೆನ್ನಾಗಿ ಕುದಿಸಿದೆ. ಸಾಂಬಾರು ಮಾತ್ರ ಸಖತ್ ಟೇಸ್ಟಿಯಾಗಿತ್ತು. ಇನ್ನು ಅಡುಗೆ ಎಲ್ಲ ಆದಮೇಲೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಲೇಬೇಕಲ್ವ. ಸೊ ಇದು ನನ್ನ ಹ್ಯಾಬಿಟು. ಮಗಳಿಗೆ ಊಟಕ್ಕೆ ಬಡಿಸ್ಕೊಟ್ಬಿಟ್ಟು ನಾನು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಬಿಡ್ತೀನಿ. ನನಗೆ ಅದೇನೋ ಮತ್ತೆ ನಾನು ನೆಕ್ಸ್ಟ್ ಇಲ್ಲಿ ಅಡುಗೆ ಮಾಡೋಕೆ ಬಂದಾಗ ಅದು ಕ್ಲೀನ್ ಇದ್ದರೆ ಮಾತ್ರ ನನಗೆ ಅಡುಗೆ ಮಾಡಬೇಕು ಅಂತ ಅನಿಸುತ್ತೆ, ಇಲ್ಲಾಂದರೆ ನನಗೆ ಅಡುಗೆ ಮಾಡಬೇಕು ಅಂತಲೇ ಅನ್ಸೋಂಗಿಲ್ಲ. ಅದೇನೋ ಒಂಥರ ಜರ್ಕೊಂಬಿಡ್ತೀನಿ ನಾನು, ಆಮೇಲೆ ಏನು ಮಾಡಬೇಕು ಅನ್ನೋದೇ ನನಗೆ ತಲೆಗೆ ಹೋಗೋದಿಲ್ಲ. ಹಾಗಾಗಿ ನಾನು ಏನೇ ಮಾಡಲಿ ಅಲ್ಲಿ ಸ್ವಲ್ಪ ಗಲೀಜಾಗಿದ್ರೂ ಕೂಡ ಒಂದ್ಸರಿ ನೀಟಾಗಿ ನಾನು ಒರೆಸ್ಕೊಂಬಿಡ್ತೀನಿ. ಇದು ಸುಮಾರು ಜನ ಹೆಣ್ಮಕ್ಳಲ್ಲಿ ಈ ಅಭ್ಯಾಸ ಇರುತ್ತೆ. ಸುಮ್ಮನೆ ಒಂದು ಬಟ್ಟೆನ ಎಡಗೈಲಿ ಹಿಡ್ಕೊಂಡೇ ಇರ್ತೀವಿ. ಸೊ ಅದು ಒಂದು ಸ್ವಲ್ಪ ಗಲೀಜಾದರೂ ಕೂಡ ಎಡಗೈಲಲ್ಲಿ ಸುಮ್ಮನೆ ಅಂತಾನೆ ಇರೋದೆ, ಸುಮ್ಮನೆ ಕ್ಲೀನ್ ಮಾಡ್ತಾನೆ ಇರೋದೆ. ಇದು ಕೂಡ ನನ್ನ ಹ್ಯಾಬಿಟ್ಟು. ಇನ್ನು ಮಗಳು ಕ್ರೀಮು ಪೌಡ್ರು ಎಲ್ಲ ಅಪ್ಲೈ ಮಾಡ್ಕೊಂಡಿದ್ಲು. ಅವಳಿಗೆ ಒಂದು ಬಿಂದಿ ಇಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೆ. ಹಾಗೆ ನಿಮಗೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ನನ್ನ ಮಗಳಿಗೆ ಒಂದು ಹಚ್ಚನ್ನು ಯೂಸ್ ಮಾಡಿದ್ದೆ ನಾನು. ಅದ್ರ ಬಗ್ಗೆ ಒಬ್ಬರು ಕೇಳಿದರು, ಅದೆಲ್ಲಿ ತೊಗೊಂಡ್ರಿ ಸಿಸ್ಟರ್ ಅಂತೇಳಿ. ಆ ವಿಡಿಯೋದಲ್ಲೇ ಹೇಳಿದ್ದೆ, ಆದರೂ ಕೂಡ ಇನ್ನೊಂದು ಸಾರಿ ಹೇಳ್ತೀನಿ. ಈ ಅಚ್ಚನ್ನು ನಾನು ಮೆಶೋದಲ್ಲಿ ತರಿಸಿದ್ದೆ. ತುಂಬ ಕಡಿಮೆ ಬೆಲೆ, ಅಷ್ಟೊಂದೇನು ರೇಟ್ ಇರಲ್ಲ. ಇದಕ್ಕೆ ಒಂದು ಕಾಡ್ಗಿ ಬಾಕ್ಸು ಮತ್ತು ಒಂದು ಕುಂಕುಮದ್ದು ಹಾಗೆ ಕಲರ್ಸ್ದು ಬಿಂದಿ ಇರುತ್ತಲ್ವ ಆ ಥರದ್ದು ಕೂಡ ಬಂದಿತ್ತು. ಈ ಥರ ಅಚ್ಚು ಕೂಡ ಬಂದಿತ್ತು, ಇಷ್ಟೊಂದು ಬಂದಿತ್ತು. ಈ ಅಚ್ಚನ್ನು ನಾವು ಡೈರೆಕ್ಟಾಗಿ ಕಾಡಿಗೆ ಒಳಗಡೆನೆ ಅದ್ದಬಾರ್ದು, ಆದಷ್ಟು ನೀಟಾಗಿ ಹಣೆ ಮೇಲೆ ಕೂರೋದಿಲ್ಲ. ಫಸ್ಟು ನಮ್ಮ ಕೈಗೆ ಒಂದು ಸ್ವಲ್ಪ ಬೆರಳಿಗೆ ಒಂದು ಸ್ವಲ್ಪ ಕಾಡಿಗೆ ಹಚ್ಕೊಂಡು ಆ ಬೆರಳು ಸಹಾಯದಿಂದ ಆ ಅಚ್ಚಿಗೆ ಅದನ್ನು ಕಾಡಿಗೆನ ಅಪ್ಲೈ ಮಾಡಿಕೊಂಡು ಆಮೇಲೆ ನಾವು ಆ ಒಂದು ಅಚ್ಚನ್ನು ಹಣೆಗೆ ಪ್ರೆಸ್ ಮಾಡಿದ್ರೆ ಸೊ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ನೀವು ಪೌಡ್ರನ್ನ ಅಪ್ಲೈ ಮಾಡಿದ್ರೆ ಅದು ಎಲ್ಲೂ ಸ್ಪ್ರೆಡ್ ಆಗಲ್ಲ ಕಾಡಿಗೆ, ತುಂಬ ಚೆನ್ನಾಗಿರೋದು. ಬಟ್ ನನ್ನ ಮಗಳದ್ದೇನು ಅಂತಂದರೆ ರೆಡಿ ಆದ ತಕ್ಷಣ ರೂಮಲ್ಲಿ ಒಂದು ಮಿರರ್ ಇದೆ ಬೀರೋಲ್ಲಿ, ಸೊ ಅಲ್ಲಿ ಹೋಗಿ ನೋಡ್ಕೊಂಡ್ಬಿಡ್ತಾಳೆ. ಇಲ್ಲಿ ದೊಡ್ಡ ಮಿರರು ಕಾಣಿಸೋದಿಲ್ಲ ಅವಳಿಗೆ, ಹೈಟಲ್ಲಿ ಹಾಕಿದ್ದೀವಿ, ಹಾಗಾಗಿ ಮಿರರ್ ಮುಂದೆ ಹೋಗ್ಬಿಟ್ಟು ಒಂದ್ಸರಿ ನೋಡ್ಕೊಂಡು ಬರ್ತಾಳೆ ಕೋಣೆಯಲ್ಲಿ. ಅದಾದಮೇಲೆ ಎಲ್ಲ ರೆಡಿಯಾಗಿದ್ಲು, ಅವಳ ಸ್ಕೂಲ್ ಹತ್ರ ಕರ್ಕೊಂಡು ಬಂದೆ. ನನ್ನ ಮಗಳದ್ದು ಹೊಸ ಸ್ಕೂಲು, ಹೊಸ ಫ್ರೆಂಡ್ಸು, ಹೊಸ ಟೀಚರು, ಹೊಸ ವಾತಾವರಣ. ಇವತ್ತಿನ ದಿನ ಅದು ಹೇಗಿರುತ್ತೋ ಗೊತ್ತಿಲ್ಲ. ಸೊ ಎಕ್ಸಾಮ್ ನಡೆದಿರೋದ್ರಿಂದ ಎಲ್ಲರೂ ಹೊರಗಡೆನೆ ನಿಂತಿದ್ರು. ಆಮೇಲೆ ಗೇಟ್ ಓಪನ್ ಮಾಡಿದ ತಕ್ಷಣ ಮಕ್ಕಳನ್ನ ಒಳಗಡೆ ಕರ್ಕೊಂಡು ಬಂದೆ. ಸೊ ಫಸ್ಟ್ ಡೇ ಆಗಿರೋದ್ರಿಂದ ಕೂಡ ಅವ್ರಿಗೂ ಕೂಡ ಒಂದು ಗ್ರ್ಯಾಂಡ್ welcome ಇತ್ತು. ಒಂದು ಚೇರ್ನ ಇಟ್ಬಿಟ್ಟು ಈ ಥರ ಎಲ್ಲ ಒಂದು ಹಾರ್ಟ್ ಶೇಪಲ್ಲಿ first day, happy first day ಅಂತೆಲ್ಲ ಬರೆದು ಒಂದು ಚೇರ್ ಇಟ್ಟಿದ್ರು. ಅಲ್ಲಿ ಮಕ್ಕಳನ್ನೆಲ್ಲ ಕೂರಿಸ್ಬಿಟ್ಟು ತುಂಬ ಜನ ಫೋಟೋ ಕೂಡ ತೆಕ್ಕೊಂಡ್ರು. ಹಾಗೆ ಇಲ್ಲಿ ಲಿಸ್ಟ್ ಕೂಡ ಹಾಕಿದ್ರು. ಇಲ್ಲಿ ಎ ಕ್ಲಾಸ್ ಮತ್ತು ಬಿ ಕ್ಲಾಸ್ ಅಂತ ಇರುತ್ತೆ. ಸೊ ಟೋಟಲ್ ಎಷ್ಟು 48 ಜನ ಇದ್ದರು. 48 ಜನದಲ್ಲಿ ಎ ಕ್ಲಾಸಿಗೆ ಒಂದು ಸ್ವಲ್ಪ ಜನ, ಬಿ ಕ್ಲಾಸಿಗೆ ಒಂದು ಸ್ವಲ್ಪ ಜನ ಆಗಿದ್ರು. ಎ ಕ್ಲಾಸಿಗೆ ನನ್ನ ಮಗಳದ್ದು ಬಂದಿತ್ತು, ಎ ಸೆಕ್ಷನ್ನಿಗೆ. ಅವಳನ್ನ ಅಲ್ಲಿ ಕೂರಿಸ್ಬಿಟ್ಟು ಮ್ಯಾಮಿಗೆ ಹೇಳಿಬಿಟ್ಟು ನಾನು ಬಂದೆ. ಬರುವಾಗ ನನಗೆ ಒಂದು ವಿಶೇಷವಾದ ಗಿಡ ಕಾಣಿಸ್ತು, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಇದನ್ನು ಮಂಗ್ರವಳ್ಳಿ ಅಂತ ಕರಿತೀವಿ. ಸೊ ಅದು ಮೊಣಕಾಲು ನೋವಾಗಿರ್ಬೋದು, ಸಂಧಿ ನೋವಾಗಿರ್ಬೋದು, ಅದಕ್ಕೆಲ್ಲ ಒಂದು ಒಳ್ಳೆ ಔಷಧಿ. ಅದರಲ್ಲಿ ಚಟ್ನಿ ಪಲ್ಯ ಎಲ್ಲ ಮಾಡ್ತಾರೆ. ಸೊ ಅದು ಸಸಿ ತುಂಬ ಅಂದರೆ ತುಂಬಾ ಔಷಧಿ ಗುಣ ಇರುವಂಥದ್ದು. ಹಾಗೆ ಮಗಳನ್ನ ಸ್ಕೂಲಿಂದ ವಾಪಸ್ ಕರ್ಕೊಂಡು ಹೋಗಕ್ಕೆ ಬಂದೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching. Love you all. Bye.